ಮನಸ್ಸಲ್ಲಿ ತುಂಬ ನೋವಿದೆ, ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಹೇಳೋದಿಕ್ಕೆ ಸಾವಿರ ಮಾತಿದೆ, ಹೇಳಕ್ಕೂ ಆಗ್ತಾ ಇಲ್ಲ. ಮನಸ್ಸು ಬಿಚ್ಚಿ ನಗಬೇಕು ಅನ್ನಿಸ್ತಿದೆ, ಆದರೆ ಸುರಿತಾ ಇರೋ ಕಣ್ಣೀರು ನಗಕ್ಕೆ ಬಿಡ್ತಾ ಇಲ್ಲ. ಈ ಬದುಕು ಎಷ್ಟೇ ನೋಯಿಸಿದ್ರೂ ನಾವು ಬದುಕಲೇಬೇಕಿದೆ. ಮನಸ್ಸು ಎಷ್ಟೇ ನೊಂದಿದ್ರೂ ನಾವು ನಗಲೇಬೇಕಿದೆ. ಕೆಲವೊಂದು ನೆನಪುಗಳನ್ನ ಮರೆಯೋಕೆ ಆಗದೇ ಇದ್ರೂ ಎಲ್ಲವನ್ನು ಮರೆತು ಬದುಕಬೇಕಿದೆ. ನಾವು ಅಂದುಕೊಂಡಿದ್ದು ಆಗದೇ ಇದ್ದಾಗ ಹೊಂದಿಕೊಂಡು ಹೋಗೋದು ಕಲಿಬೇಕಿದೆ. ಜೀವನ ಅನ್ನೋದು ಅಭಿನಯಿಸೋದಲ್ಲ, ಅನುಭವಿಸೋದು. ನರಕದಲ್ಲಿ ಕೊಡೋ ಹಿಂಸೆಗಿಂತ ನೆನಪುಗಳು ಕೊಡೋ ಹಿಂಸೆ ತುಂಬಾ ದೊಡ್ಡದು. ಅದು ಏನೇ ಆಗಿದ್ರೂ ನಾನೇ ಅನುಭವಿಸ್ಬೇಕು. ಯಾಕೆ ಅಂದ್ರೆ ನನ್ನ ನೋವು ಏನು ಅಂತ ನನಗೆ ಮಾತ್ರ ಗೊತ್ತು. ನನ್ನ ಕಣ್ಣಲ್ಲಿರೋ ನೋವೇ ನಿನಗೆ ಅರ್ಥ ಆಗ್ಲಿಲ್ಲ ಅಂತಂದ ಮೇಲೆ ಇನ್ನು ನನ್ನ ಮನಸ್ಸಿನಲ್ಲಿರೋ ಪ್ರೀತಿ ನಿನಗೆ ಹೇಗೆ ಅರ್ಥ ಆಗುತ್ತೆ ಹೇಳು? ಬದುಕಿನ ಭರವಸೆಗಳೆಲ್ಲ ನಿರಾಸೆ ಆದಾಗ ಎಲ್ಲವನ್ನು ಸಹಿಸ್ಕೊಂಡು ಮೌನವಾಗಿದ್ಬಿಡೋದು ತುಂಬ ಒಳ್ಳೆಯದು.